ಬೆಂಗಳೂರಿನಲ್ಲಿ ಕೈಯನ್ನ ಸುಡ್ತಾ ಇದೆ ಬೆಳಗಾವಿಯ ರಾಜಕೀಯ ಅಂದು ರಮೇಶ್ ಜಾರಕಿಹೊಳಿ. ಆದ್ರೆ ಇಂದು ಸತೀಶ್ ಜಾರಕಿಹೊಳಿ ಅವರು ಕಂಪ್ಲೀಟ್ ರಾಂಗ್ ಆಗಿದ್ದಾರೆ. ಯಾರ ಮೇಲೆ ಗೊತ್ತಾ? ಡಿಸಿಎಂ ಡಿ ಕೆ ಶಿವಕುಮಾರ್ ಮೇಲೆ ಸತೀಶ್ ಜಾರಕಿಹೊಳಿ ನಿಗಿ ನಿಗಿ ಕೆಂಡ ಆಗಿದ್ದಾರೆ. ಇದಕ್ಕೆ ಏನು ಕಾರಣ ಅಂತೀರಾ? ಈ ಬಗ್ಗೆ ಒಂದು ಅಪ್ಡೇಟ್ ಲಭ್ಯವಾಗ್ತಿದೆ, ಗಮನಿಸ್ತಾ ಹೋಗೋಣ. ಬೆಂಗಳೂರಿನಲ್ಲೂ ಕೈ ಸುಡ್ತಾ ಇದೆ ಬೆಳಗಾವಿಯ ಬೆಂಕಿ ಅಂದು ರಮೇಶ್, ಇಂದು ಸತೀಶ್ ಡಿಕೆಶಿಯ ಕಿರೇಕ. ಬೆಳಗಾವಿ ರಾಜಕೀಯದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಪ್ರಭಾವ ಜಾಸ್ತಿ ಆಗ್ತಿದೆ. ಹೆಬ್ಬಾಳ್ಕರ್ ಡಿಕೆಶಿಯ ವಿರುದ್ಧ ಸಾಹುಕಾರ್ ಈಗ ನೆಗೆ ನೆಗೆ ಕೆಂಡವಾಗಿಬಿಟ್ಟಿದ್ದಾರೆ. ಡಿಸಿಸಿ ಕಚೇರಿ ನಿರ್ಮಾಣ ವಿಚಾರಕ್ಕೆ ಸತೀಶ್ ಜಾರಕಿಹೊಳಿ ಈಗ ಕಿಡಿಕಾರ್ತಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಪರ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಹೀಗಾಗಿ ಡಿಕೆಶಿ ವಿರುದ್ಧ ಸಭೆಯಲ್ಲೇ ಸಾಹುಕಾರ್ ಕೋಪಾರೋಷವನ್ನ ತೋರಿಸಿದ್ದಾರೆ. ಸರ್ಕಾರಕ್ಕೆ ಕುತ್ತನ್ನ ತರಲಿದೆಯಾ ಈ ಬೆಳಗಾವಿಯ ನೆಗಿ ನೆಗಿಸ್ತಾ ಇರುವಂತಹ ಪಾಲಿಟಿಕ್ಸ್? ಅವತ್ತು ಪಿಎಲ್ಡಿ ಬ್ಯಾಂಕಿನ ವಿಚಾರ ಸದ್ದು ಮಾಡಿತ್ತು. ಇಂದು ಡಿಸಿಸಿ ಕಚೇರಿಯ ಕಿತ್ತಾಟ ಜೋರಾಗಿಬಿಟ್ಟಿದೆ. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದಿದ್ದಂತಹ ಚುನಾವಣೆ ಇನ್ನು ಪಿಎಲ್ಡಿಯ ಪ್ರಾಬಲ್ಯವನ್ನ ಸಾಧಿಸಿದ್ದ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದು ಲಕ್ಷ್ಮೀ ಪ್ರಾಬಲ್ಯದಿಂದ ರೊಚ್ಚಿಗೆದ್ದಿದ್ದಂತಹ ರಮೇಶ್ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ ಹೊಡೆತಕ್ಕೆ ಪತನವಾಗಿತ್ತು ಮೈತ್ರಿ ಸರ್ಕಾರ. ಅಂದು ಸಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಕ್ಕೆ ಡಿಕೆಶಿ ಅವರು ನಿಂತಿದ್ರು. ಆದ್ರೆ ಇವತ್ತು ಕೂಡ ಅದೇ ಸೇಮ್ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಪರ ಡಿಕೆಶಿ ಬ್ಯಾಟಿಂಗ್ ಅನ್ನ ಮಾಡ್ತಿದ್ದಾರೆ. ಲಕ್ಷ್ಮೀ ಪರ ನಿಂತು ಸತೀಶ್ ಜಾರಕಿಹೊಳಿ ವಿರೋಧವನ್ನ ಕಟ್ಟಿಕೊಂಡಿದ್ದ ಡಿಕೆಶಿ. ಇನ್ನು ನಿನ್ನೆ ಸಿಎಲ್ಪಿ ಸಭೆಯಲ್ಲೂ ಕೂಡ ತಾರಕಕ್ಕೇರಿತ್ತು ಡಿಕೆಶಿ ಮತ್ತು ಸತೀಶ್ ನಡುವಿನ ಫೈಟ್.
ರಾಜ್ಯ ಕಾಂಗ್ರೆಸ್ಗೆ ಈಗ ಬೆಳಗಾವಿಯ ಬೆಂಕಿ ಕೈಪಡೆಯನ್ನ ಸುಡ್ತಾ ಇದೆ. ಡೈರೆಕ್ಟ್ ಆಗಿ ನಿನ್ನೆ ನಡೆದಿರುವಂತಹ ಸಭೆಯಲ್ಲೂ ಕೂಡ ನಿಗಿ ನಿಗಿ ಕೆಂಡದ ವಾತಾವರಣ ಸೃಷ್ಟಿಯಾಗಿದೆ. ಅದುವೇ ಅಂದು ರಮೇಶ್ ಜಾರಕಿಹೊಳಿ ಅವರ ವಿಚಾರ ಮುನ್ನೆಲೆಯಲ್ಲಿತ್ತು. ಆದರೆ ಇಂದು ಸತೀಶ್ ಜಾರಕಿಹೊಳಿ ಮತ್ತು ಡಿಕೆಶಿ ನಡುವೆ ಕಿರಿಕ್ ಗಲಾಟೆ ಕೈಪಾಳ್ಯದಲ್ಲಿ ಜೋರಾಗಿಬಿಟ್ಟಿದೆ. ಅಂದ್ರೆ ಬೆಳಗಾವಿಯ ರಾಜಕೀಯದಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಪ್ರಭಾವ ಜಾಸ್ತಿ ಆಗ್ತಾ ಇದೆ, ಅಲ್ಲೆಲ್ಲ ಕೂಡ ಹಸ್ತಕ್ಷೇಪ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಈಗ ಕಂಪ್ಲೀಟ್ ರಾಂಗ್ ಆಗಿಬಿಟ್ಟಿದ್ದಾರೆ ಸಾಹುಕಾರ್. ಯಾಕಂದ್ರೆ ಬೆಳಗಾವಿಯ ರಾಜಕೀಯವನ್ನ ನೋಡೋದಾದ್ರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಅಥವಾ ಜಾರಕಿಹೊಳಿ ಕುಟುಂಬ ಏನಿದೆಯಲ್ಲ ಸದಾ ಅವರ ಹಿಡಿತದಲ್ಲಿದೆ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಾಜಕೀಯದ ಆಟಗಳಿಂದಾಗಿ ಅಲ್ಲೂ ಕೂಡ ಸಾಕಷ್ಟು ಕಿತ್ತಾಟಗಳಾಗತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ವರ್ಸಸ್ ಜಾರಕಿಹೊಳಿ ಫ್ಯಾಮಿಲಿ ಅನ್ನುವಂಥ ವಿಚಾರ ಈ ಹಿಂದಿನಿಂದ ಕೂಡ ಇದೆ. ಆದ್ರೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕ್ರೆಡಿಟ್ ವಿಚಾರದಲ್ಲಿ ಮತ್ತೆ ಕಿರಿಕಾಗುಬಿಟ್ಟಿದೆ. ಡಿಸಿಸಿ ಕಚೇರಿ ನಿರ್ಮಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಹಾಡಿ ಹೊಗಳು ಬಿಟ್ಟಿದ್ದಾರೆ. ಕಂಪ್ಲೀಟ್ ಕ್ರೆಡಿಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕೊಟ್ಟು ಬಿಟ್ಟಿದ್ದಾರೆ. ಇದೇ ವಿಚಾರವಾಗಿ ಸಭೆಯಲ್ಲೇ ಸತೀಶ್ ಜಾರಕಿಹೊಳಿ ಅವರು ನಿಗಿ ನಿಗಿ ಕೆಂಡ ಆಗಿದ್ದಾರೆ. ಡಿಕೆಶಿಯ ವಿರುದ್ಧ ಸಭೆಯಲ್ಲೇ ಕೋಪಾಗ್ನಿಯನ್ನ ತೋರಿಸಿದ್ದಾರೆ. ಈ ಮೂಲಕವಾಗಿ ಸರ್ಕಾರಕ್ಕೆ ಮತ್ತೆ ಕುತ್ತು ತರಲಿದ್ಯಾ ಈ ಬೆಳಗಾವಿಯ ರಾಜಕೀಯ? ಯಾಕಂದ್ರೆ ಈ ಹಿಂದೆ ಗಮನಿಸೋದಾದ್ರೆ ಪಿ ಎಲ್ ಡಿ ಬ್ಯಾಂಕಿನ ವಿಚಾರವಾಗಿ ಕಿರಿಕಾಗಿತ್ತು. ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಚುನಾವಣೆ, ಇದರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಾಬಲ್ಯವನ್ನ ಮುಂದುವರಿಸಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಾಬಲ್ಯದಿಂದ ರೊಚ್ಚಿ ಗೆದ್ದಿದ್ರು ಅಂದು ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಅವರ ರಾಜಕೀಯ ಆಟಗಳಿಗೆ ಅವತ್ತು ಆ ಹೊಡೆತಕ್ಕೆ ಪತನ ಆಗಿತ್ತು ಮೈತ್ರಿ ಸರ್ಕಾರ. ಅಂದು ಸಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಕ್ಕೆ ಡಿ ಕೆ ಶಿವಕುಮಾರ್ ಅವರಿದ್ರು. ಇವತ್ತು ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಡುವೆ ಸಾಕಷ್ಟು ರಾಜಕೀಯ ಜಿದ್ದಾಜಿದ್ದಿ ನಡೀತಾ ಇದೆ. ಈಗಲೂ ಸಹ ಬೆಳಗಾವಿಯ ರಾಜಕೀಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹಸ್ತಕ್ಷೇಪ ಮಾಡ್ತಿದ್ದಾರೆ, ಬ್ಯಾಟಿಂಗ್ ಮಾಡ್ತಿದ್ದಾರೆ ಭರ್ಜರಿಯಾಗಿ ಅನ್ನೋದಾಗಿಯೂ ಕೂಡ ಫೈಟ್ ನಡೀತಿದೆ. ನಿನ್ನೆ ಸಿಎಲ್ಪಿ ಸಭೆಯಲ್ಲೂ ಕೂಡ ತಾರಕಕ್ಕೇರಿತು ಸತೀಶ್ ಮತ್ತು ಡಿ ಕೆ ಶಿವಕುಮಾರ್ ಅವರ ಫೈಟ್.